ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರ, ಈ ಬಿಸಿಲಿಗೆ ಬ್ಯಾಳಿ ಸಾರು ಉಣ್ಣಾಕ ಬ್ಯಾಸರ ಆಗ್ತೈತ್ರಿ, ಮತ್ತ ರುಚಿನೂ ಅನ್ಸಂಗಿಲ್ರಿ. ಹಂಗಿದ್ದಾಗ ಈ ಒಂದ್ ರೆಸಿಪಿನ ತಪ್ಪಲಾರ್ದ ಟ್ರೈ ಮಾಡ್ರಿ. ಅದ್ಯಾವ ರೆಸಿಪಿ ಅಂತೀರಿ? ಆ ರೆಸಿಪಿ ಪಾಲಕ್ ತಂಬುಳಿ. ಈ ಪಾಲಕ್ ತಂಬುಳಿ ಬಾಯಿಗೆ ರುಚಿನೂ ಆಗತ್ರಿ ಮತ್ತ ದೇಹಕ್ಕ ತಂಪುನೂ ಆಗ್ತೈತ್ರಿ. ಹಂಗಿದ್ರ ಮತ್ತ್ಯಾಕ್ ತಡರಿ, ಇಷ್ಟು ಸೂಪರ್ ಆಗಿರುವಂತಹ ಪಾಲಕ್ ತಂಬುಳಿನ ಮಾಡೋದ್ ಹೆಂಗಂತ ನೋಡ್ಕೊಂಡ್ ಬರೋನು ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದ್ ಮಿಕ್ಸಿಂಗ್ ಬೌಲ್ ತಗೊಂಡಿವ್ರಿ. ಮತ್ತ ಅದಕ್ಕೆ ನಾವೀಗ ಇಲ್ಲಿ ತೋರ್ಸಾತೀವಲ್ರಿ, ಈ ಒಂದ್ ಕಪ್ನಿಂದ ಒಂದ್ ಕಪ್ ಆಗೋಷ್ಟು ಮೊಸರು ತಗೊಂಡಿವ್ರಿ. ಮತ್ತ ಇದ ಕಪ್ನಿಂದನ 1.5 ಕಪ್ ಆಗೋಷ್ಟು ನೀರ್ ಹಾಕೊಂಡಿವ್ರಿ. ನಾವಿಲ್ಲಿ ತೋರ್ಸಾತಿರುವಂತಹ ಪಾಲಕ್ ತಂಬುಳಿನ ಆರಾಮಾಗಿ ಒಂದು 4ರಿಂದ 5 ಜನ ಊಟ ಮಾಡಬಹುದ್ರಿ. ಮತ್ತ ನೀವು ಇದಕ್ಕೆ ಇಷ್ಟ ನೀರ್ ಹಾಕೋಬೇಕಂತನೂ ಏನೂ ಇಲ್ರಿ. ನಿಮ್ಗ ಈ ಪಾಲಕ್ ತಂಬುಳಿ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ಅನ್ನೋದನ್ನ ನೋಡ್ಕೊಂಡು ನೀರ್ನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಮತ್ತ ಈಗ ಇದಕ್ಕ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು 1ರಿಂದ 2 ನಿಮಿಷ ಇದನ್ನೆಲ್ಲಾನು ಹಿಂಗ ಕಡ್ಕೊಳತೀವ್ರಿ. ಒಂದ್ 2ರಿಂದ 3 ನಿಮಿಷ ಹಿಂಗ ಮಜ್ಜಿಗೆ ಕಡ್ಕೊಂಡ್ರೆ ಸಾಕ್ರಿ, ಸೂಪರ್ ಆಗಿರುವಂತಹ ಪಾಲಕ್ ತಂಬುಳಿನ ಮಾಡಬಹುದ್ರಿ. ಈಗ ಮಜ್ಜಿಗೆ ಏನೋ ರೆಡಿ ಆಯ್ತ್ರಿ. ಮತ್ತ ನೀವಿಲ್ಲಿ ನೋಡ್ಬಹುದ್ರಿ, ಈ ಮಜ್ಜಿಗೆ ಕನ್ಸಿಸ್ಟೆನ್ಸಿ ನಾವು ಭಾಳ ಏನ್ ತೆಳ್ಳಗ್ ಮಾಡ್ಕೊಂಡಿಲ್ರಿ. ಈ ಪಾಲಕ್ ತಂಬುಳಿ ಮಾಡಾಕ ಸ್ವಲ್ಪ ಗಟ್ಟಿನ ಮಜ್ಜಿಗೆ ಮಾಡ್ಕೊಂಡಿವ್ರಿ. ಈಗ ಮಜ್ಜಿಗೆ ರೆಡಿ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ ಒಂದ್ ಕಡೆನ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದ್ 2 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಮತ್ತು ಈ ಎಣ್ಣೆ ಬಿಸಿ ಆಗ್ತಿದ್ದಂಗ ಒಂದ್ 5ರಿಂದ 8 ಕಾಳು ಮೆಣಸನ್ನ ಹಾಕೊಂಡಿವ್ರಿ. ನೀವು ಮನಿ ಒಳಗ ತಂಬುಳಿ ಮಾಡ್ಬೇಕಾದ್ರ ಈ ಕಾಳು ಮೆಣಸನ್ನ ಹಾಕಿ ನೋಡ್ರಿ, ಎಷ್ಟಂತೂ ಎಕ್ದಮ್ ಮಸ್ತ್ ಬರ್ತೈತ್ರಿ. ಮತ್ತ ಈ ಕಾಳು ಮೆಣಸಿನ ಜೊತೆಗಿನ ಒಂದ್ ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕೊಂಡಿವ್ರಿ. ಮತ್ತ ಅದ್ರ ಜೊತೆಗಿನ 2 ಹಸಿ ಮೆಣಸಿನ್ಕಾಯಿನೂ ಹಾಕೊಂಡಿವ್ರಿ. ಮೆಣಸಿನ್ಕಾಯಿನ ಸ್ವಲ್ಪ ಹಿಂಗ್ ಮುರಿದ್ ಹಾಕೋರಿ. ಮತ್ತ ಆಲ್ರೆಡಿ ನಾವು ಕಾಳು ಮೆಣಸು ಹಾಕೊಂಡಿವಲ್ರಿ, ಹಾಗಾಗಿ ಖಾರದ ಅಂಶ ಇರತ್ರಿ. ಮೆಣಸಿನ್ಕಾಯಿನ ನೋಡಿ ಹಾಕೋರಿ. ನೀವು ಅಕಸ್ಮಾತ್ ಖಾರ ಕಡಿಮೆ ತಿಂತೀರಿ ಅನ್ನೋದಾದ್ರ ಒಂದು ಮೆಣಸಿನ್ಕಾಯಿನ ಹಾಕೋರಿ. ಈಗ ಈ ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಕಾಳು ಮೆಣಸು ಎಲ್ಲಾನು 1ರಿಂದ 2 ಸೆಕೆಂಡ್ ಚಲೋ ತಂಗ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು ಒಂದ್ ಗಡ್ಡಿ ಆಗೋಷ್ಟು ಬೆಳ್ಳುಳ್ಳಿ ಹಾಕೊಳತೀವ್ರಿ. ನಾವಿಲ್ಲಿ ಜವಾರಿ ಬೆಳ್ಳುಳ್ಳಿ ತಗೊಂಡೀವ್ರಿ, ಹಾಗಾಗಿ ಮ್ಯಾಗಿನ ಸಿಪ್ಪಿ ತಕ್ಕೊಂಡಿಲ್ಲ. ನೀವೇನಾರ ಹೈಬ್ರಿಡ್ ಬೆಳ್ಳುಳ್ಳಿ ತಗೊಂಡ್ರಿ ಅಂತಂದ್ರ ಸಿಪ್ಪಿನ ತೆಗೆದು ಹಾಕೋಬೇಕಾಗ್ತೈತ್ರಿ. ಮತ್ತು ಈ ಬೆಳ್ಳುಳ್ಳಿ ಜೊತೆನ ಒಂದ್ 2 ಇಂಚ್ ಆಗೋಷ್ಟು ಹಸಿ ಶುಂಠಿನೂ ಹಾಕೊಂಡಿವ್ರಿ. ಈ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕೊಂಡ್ಮೇಲೆ ಚಲೋ ತಂಗ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೋಬೇಕ್ರಿ. ಯಾವ್ದನ್ನೂ ನೀವು ಜಾಸ್ತಿ ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ, ಜಸ್ಟ್ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಮತ್ತು ಈಗ ಇದನ್ನೆಲ್ಲಾನು ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಶೂಡ್ ಆಗೋಷ್ಟು ಪಾಲಕ್ ಹಾಕೊಳತ್ತೀವ್ರಿ. ಇದಕ್ಕೆ ಒಂದು ಶೂಡ್ ಅಂದ್ರೆ ಒಂದು ಕಟ್ ಅಂದಂಗ್ರಿ. ಪಾಲಕ್ನ ಸೋಸ್ಕೊಂಡು ಒಂದ್ 2 ಸಲ ಚಲೋ ತಂಗ್ ನೀರಾಗ ತೊಳ್ಕೊಂಡು ಸ್ವಲ್ಪ ರಫ್ ಆಗನ ಕಟ್ ಮಾಡ್ಕೊಂಡು ಹಾಕೊಂಡಿವ್ರಿ. ಈಗ ಹಿಂಗ್ ಪಾಲಕ್ ಹಾಕೊಂಡ್ಮೇಲೆ 1ರಿಂದ 2 ನಿಮಿಷ ಹಿಂಗ ಕೈ ಬಿಡ್ಲಾರ್ದ ಮಿಕ್ಸ್ ಮಾಡ್ಕೊಂತ ಇದನ್ನ ಫ್ರೈ ಮಾಡ್ಕೋಬೇಕ್ರಿ. ಮತ್ತ ಈ ಪಾಲಕ್ ಫ್ರೈ ಆಗಾಕ ಜಾಸ್ತಿ ಏನು ಟೈಮ್ ತಗೊಳುದಿಲ್ರಿ, 1ರಿಂದ 2 ನಿಮಿಷದೊಳಗ ಚಲೋ ತಂಗ್ ಫ್ರೈ ಆಗ್ಬಿಡ್ತೈತ್ರಿ. ಈಗ ಈ ಪಾಲಕ್ ಎಲ್ಲಾನು ಸ್ವಲ್ಪ ಹಿಂಗ್ ಬಾಡಿದ್ಮೇಲೆ ಇದಕ್ ನಾವೀಗ ಸ್ವಲ್ಪ ಕೊತ್ತಂಬರಿ ಹಾಕೋಬೇಕ್ರಿ. ನಾವಿಲ್ಲಿ ಒಂದ್ ಮುಷ್ಟಿ ಆಗೋಷ್ಟು ಕೊತ್ತಂಬರಿ ಹಾಕೊಳತೀವ್ರಿ. ಮತ್ತ ಈ ಕೊತ್ತಂಬರಿ ಸೇರ್ಸೋದ್ರಿಂದನೂ ತಂಬುಳಿ ರುಚಿ ಭಾಳ ಚಲೋ ಬರ್ತೈತ್ರಿ. ಮತ್ತ ಈ ಕೊತ್ತಂಬರಿ ಜೊತೆಗಿನ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಹಸಿ ಕೊಬ್ಬರಿ ಹಾಕೊಳತ್ತೀವ್ರಿ. ಹಸಿ ಕೊಬ್ಬರಿನ ಸ್ವಲ್ಪ ಹಿಂಗ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಹಾಕೊಂಡಿವ್ರಿ. ಈಗ ಕೊತ್ತಂಬರಿ ಮತ್ತು ಹಸಿ ತೆಂಗಿನಕಾಯಿ ಇದನ್ನೆಲ್ಲಾನು ಹಾಕೊಂಡ್ಮೇಲೆ 1ರಿಂದ 2 ನಿಮಿಷ ಎಲ್ಲಾನು ಫ್ರೈ ಮಾಡ್ಕೋಬೇಕ್ರಿ. ಜಾಸ್ತಿ ಏನು ಇಲ್ರಿ, ನೀವೆಲ್ಲಿ ನೋಡಾತಿರಲ್ರಿ, ಹಿಂಗ ಸ್ವಲ್ಪ ಇದೆಲ್ಲಾನು ಬಾಡು ತನಕ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಮತ್ತು ಈಗ ಗ್ಯಾಸ್ನ ಬಂದ್ ಮಾಡ್ಕೊಂಡು ಇದನ್ನ ಒಂದು 5 ನಿಮಿಷ ತನಕ ಆರಾಕ ಬಿಟ್ಬಿಡ್ಬೇಕ್ರಿ. ಮತ್ತು ಈಗ ಇದೆಲ್ಲಾನು ತಣ್ಣಗಾದ್ಮೇಲೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತಗೊಂಡೀವ್ರಿ. ಅದಕ್ಕೆ ನಾವು ಈಗೆಲ್ಲಾನು ಫ್ರೈ ಮಾಡ್ಕೊಂಡಿದ್ವಲ್ರಿ, ಪಾಲಕ್, ಜೀರಿಗೆ, ಕಾಳು ಮೆಣಸು, ಮೆಣಸಿನ್ಕಾಯಿ ಎಲ್ಲ ಅದನ್ನೆಲ್ಲಾನು ಇದಕ್ಕೆ ಹಾಕೊಳತ್ತೀವ್ರಿ. ಮತ್ತು ಈಗ ಇದನ್ನೆಲ್ಲಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗ ರುಬ್ಕೋಬೇಕ್ರಿ. ರುಬ್ಬುವಾಗ ಅವಶ್ಯಕತೆ ಅನ್ಸಿದ್ರೆ ಸ್ವಲ್ಪ ನೀರು ಹಾಕೋರಿ. ಮತ್ತು ನೀವಿಲ್ಲಿ ನೋಡ್ಬಹುದ್ರಿ, ನಾವು ರುಬ್ಕೊಂಡು ಬಂದ್ಮೇಲೆ ಈ ಪಾಲಕ್ ತಂಬುಳಿ ಮಾಡಾಕ ಬೇಕಾದಂಥ ಮಸಾಲ ಎಷ್ಟು ಸೂಪರ್ ಆಗಿ ರೆಡಿ ಆಗೈತಿ ಅಂತ. ಮತ್ತು ನೀವಿಲ್ಲಿ ನೋಡ್ಬಹುದ್ರಿ ಎಷ್ಟು ಕಲರ್ಫುಲ್ ಆಗಿ ಎಷ್ಟು ಕ್ರೀಮಿಯಾಗಿ ರೆಡಿ ಆಗೈತಿ ಅಂತ. ಈ ತಂಬುಳಿ ಮಸಾಲಾನ ಒಂದು ಸಲ ರೆಡಿ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ಏರ್ಟೈಟ್ ಕಂಟೈನರ್ ಒಳಗೆ ಹಾಕಿ ಆರಾಮಾಗಿ ಒಂದು 3ರಿಂದ 4 ದಿನ ಇದನ್ನ ಫ್ರಿಜ್ ಒಳಗೆ ಇಟ್ಕೋಬಹುದ್ರಿ. ಮತ್ತು ನಿಮಗೆ ಪಾಲಕ್ ತಂಬುಳಿ ಯಾವಾಗ ಬೇಕೋ ಅವಾಗ ಪಟ್ ಅಂತ ಮಾಡ್ಕೋಬಹುದ್ರಿ. ಈಗ ಈ ಮಸಾಲೆ ರೆಡಿ ಆಯ್ತ್ರಿ. ಮತ್ತು ಅದ್ರ ಜೊತೆಗಿನ ಆಗ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಮಜ್ಜಿಗೆ, ಅದನ್ನು ರೆಡಿ ಐತ್ರಿ. ಈಗ ನಾವು ರುಬ್ಕೊಂಡಂತ ಮಸಾಲೆ ಐತಲ್ರಿ, ಅದನ್ನ ನಾವು ಮಜ್ಜಿಗೆಗೆ ಸೇರಿಸ್ಕೊಳತ್ತೀವ್ರಿ. ನಾವಿಲ್ಲಿ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಈ ಮಸಾಲೆನ ಸೇರಿಸ್ಕೊಂಡೀವ್ರಿ. ನಿಮ್ಗೆ ಈ ತಂಬುಳಿ ಎಷ್ಟು ಗಟ್ಟಿ ಬೇಕು ಅನ್ನೋದನ್ನ ನೋಡ್ಕೊಂಡು ಮತ್ತು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹೆಚ್ಚು ಕಮ್ಮಿ ಈ ಮಸಾಲಾನ ಸೇರಿಸ್ಕೋಬಹುದ್ರಿ. ಈಗ ನೋಡ್ರಿ, ಉಳಿದಿರುವಂಥ ಈ ಮಸಾಲಾನ ಫ್ರಿಜ್ ಒಳಗೆ ತೆಗೆದಿಟ್ಕೊಂಡ್ರೆ ಆರಾಮಾಗಿ 3 ದಿನದ ತನಕ ಬಳಸಬಹುದ್ರಿ. ಹಿಂಗೆ ಮಜ್ಜಿಗೆಗೆ ತಂಬುಳಿ ಮಸಾಲ ಸೇರಿಸ್ಕೊಂಡ್ಮೇಲೆ ಚಲೋ ತಂಗ ಒಂದ್ಸಲ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಸಲ ಇದನ್ನು ಟೇಸ್ಟ್ ಮಾಡಿ ನೋಡ್ರಿ. ಅಕಸ್ಮಾತ್ ಉಪ್ಪು ಏನಾರ ಕಡಿಮೆ ಆಗಿತ್ತು ಅಂದ್ರೆ ಈ ಟೈಮ್ ಒಳಗೆ ಸೇರಿಸ್ಕೋರಿ. ಮತ್ತು ಈಗ ಇದಕ್ಕೆ ನಾವೊಂದು ಒಗ್ಗರಣೆ ಮಾಡ್ಕೋಬೇಕ್ರಿ. ಈಗ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡೀವ್ರಿ. ಅದಕ್ಕೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ನಾವಿಲ್ಲಿ ತುಪ್ಪ ಹಾಕೊಂಡೀವ್ರಿ. ತುಪ್ಪನ ಹಾಕೋಬೇಕೇನಂತ ಕೇಳಿದ್ರೆ ಹಂಗೇನಿಲ್ರಿ, ಎಣ್ಣೆ ಬೇಕಾದ್ರೂ ಬಳಸಬಹುದ್ರಿ. ತುಪ್ಪದ ಒಗ್ಗರಣೆ ಹಾಕೋದ್ರಿಂದ ಈ ತಂಬುಳಿ ರುಚಿ ಇನ್ನೂ ಹೆಚ್ಚಾಕೇತ್ರಿ. ನೀವು ಬೇಕಾದ್ರೆ ಎಣ್ಣೆ ಆದ್ರೂ ಬಳಸಬಹುದ್ರಿ. ಈಗ ಈ ತುಪ್ಪ ಬಿಸಿ ಆಗ್ತಿದ್ದಂಗ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಂಡೀವ್ರಿ. ಈ ಜೀರಿಗೆ ಸಾಸಿವೆ ಎರಡು ಸ್ವಲ್ಪ ಚಟಪಟ ಅಂತ ಸಿಡದ್ಮೇಲೆ ಈಗ ಇದಕ್ಕೆ ನಾವು ಒಂದ್ 2 ಒಣ ಮೆಣಸಿನ್ಕಾಯಿನ ಹಾಕೊಂಡೀವ್ರಿ. ಹಿಂಗ ಒಣ ಮೆಣಸಿನ್ಕಾಯಿ ಹಾಕೊಂಡ್ಮೇಲೆ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೋರಿ. ಮತ್ತು ಈಗ ಇದಕ್ಕೆ ಒಂದ್ 2 ಕಡ್ಡಿ ಆಗೋಷ್ಟು ಕರಿಬೇವು ಹಾಕೊಳತ್ತೀವ್ರಿ. ಈಗ ಈ ಕರಿಬೇವನು 1ರಿಂದ 2 ಸೆಕೆಂಡ್ ಚಲೋ ತಂಗ ಫ್ರೈ ಆದ್ಮೇಲೆ ನಾವು ಇದಕ್ಕೆ ಒಂದು 2 ಚಿಟಿಕೆ ಆಗೋಷ್ಟು ಹಿಂಗೆ ಹಾಕೊಳತ್ತೀವ್ರಿ. ಈ ಪಾಲಕ್ ತಂಬುಳಿ ಮಾಡ್ಕೊಳ್ಳುವಾಗ ಹಿಂಗೆ ಹಾಕೋದನ್ನ ಮರಿಬ್ಯಾಡ್ರಿ. ಮಾಡುವಂಥ ಅಡುಗೆ ಒಳಗೆ ಹಿಂಗೆ ಬಳಸೋದ್ರಿಂದ ಅಜೀರ್ಣದ ಸಮಸ್ಯೆ ಇರಂಗಿಲ್ರಿ. ಹಾಗಾಗಿ ಸ್ವಲ್ಪ ಹಿಂಗೆ ಹಾಕೋರಿ. ಈಗ ನೋಡ್ರಿ, ರೆಡಿ ಮಾಡ್ಕೊಂಡಿರುವಂಥ ಈ ಒಗ್ಗರ್ಣಿನ ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೊಂಡಂತ ಮಜ್ಜಿಗೆಗೆ ಸೇರಿಸ್ಕೊಂಡೀವ್ರಿ. ಈಗ ಈ ಒಗ್ಗರಣೆ ಹಾಕೊಂಡ್ಮೇಲೆ ಚಲೋ ತಂಗ ಒಂದ್ಸಲ ಹಿಂಗ ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ ನೋಡ್ರಿ, ಸೂಪರ್ ಆಗಿರುವಂತಹ ಪಾಲಕ್ ತಂಬುಳಿ. ಮತ್ತ ಈ ಪಾಲಕ್ ತಂಬುಳಿನ ಮಧ್ಯಾಹ್ನದ ಊಟಕ್ಕ ಇಲ್ಲ ಅಂದ್ರ ರಾತ್ರಿ ಊಟಕ್ಕಾದ್ರೂ ಹಿಂಗ ಒಂದ್ ಪ್ಲೇಟ್ ಒಳಗ ಬಿಸಿ ಬಿಸಿ ಆಗಿರುವಂತ ಅನ್ನ ಹಾಕೊಂಡು ಸೂಪರ್ ಆಗಿ ಮಾಡ್ಕೊಂಡಿರುವಂತ ಪಾಲಕ್ ತಂಬುಳಿನ ಹಾಕೊಂಡ್ರ ಊಟ ಅಂತೂ ಎಕ್ದಮ್ ಲೈಟ್ ಆಗಿ ಮತ್ತು ಅಷ್ಟ ಜಬರ್ದಸ್ತ್ ಆಗಿ ಇರ್ತೈತ್ರಿ. ಈ ಪಾಲಕ್ ತಂಬುಳಿನ ಮಾಡ್ಕೊಳ್ಳೋದ್ರಿಂದ ಬಾಯಿಗೆ ರುಚಿನೂ ಆಯ್ತ್ರಿ ಮತ್ತು ದೇಹಕ್ಕೆ ತಂಪುನೂ ಆಯ್ತು. ಮತ್ತು ಅಷ್ಟೇ ಅಲ್ರಿ, ಈ ಬ್ಯಾಸ್ಗಿ ಒಳಗ ಲೈಟ್ ಆಗಿರುವಂತಹ ಊಟನೂ ಆಯ್ತ್ರಿ. ಈ ಒಂದು ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.